Varthur Santhosh ಅವರ ಮನೆಗೆ ಹಬ್ಬ ಮಾಡೋಕ್ಕೆ ಬಂದಿದ್ದಾರೆ Benki Thanisha. Benki Thanisha ಎಷ್ಟೇ ಬ್ಯುಸಿ ಇದ್ರೂ ಕೂಡ Varthur ಅವರ ಒಂದು ಕಾಲ್ನ ಇಮಿಡಿಯೇಟ್ ಪಿಕ್ ಮಾಡ್ತಾರೆ. ಜೊತೆಗೆ ಅದ್ಭುತವಾಗಿಯೂ ಕೂಡ ಮಾತನಾಡ್ತಾರೆ. Varthur ಅದ್ಭುತವಾದಂಥ ವ್ಯಕ್ತಿ, ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, ಪ್ರೂವ್ ಕೂಡ ಆಗಿದೆ. ಸಾಕಷ್ಟು ಜನರನ್ನ ಮೀಟ್ ಮಾಡುವುದು, ಸಾಕಷ್ಟು ಕಡೆ ಹೋಗುವುದು, ಬೆರೆಯುವುದು ಎಲ್ಲವನ್ನೂ ಕೂಡ ಮಾಡ್ತಾರೆ. Varthur ಅಂದರೆ ಜನರಿಗೆ ಇಷ್ಟ. ಯಾಕೆ ಇಷ್ಟ ಅಂದರೆ ಅಷ್ಟರ ಮಟ್ಟಿಗೆ Varthur ಅವರು ಪ್ರೀತಿಯನ್ನು ಕೊಟ್ಟಿದ್ದಾರೆ, ಜನರ ತುಂಬಾನೇ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಅದಕ್ಕೆ ಜನರು ಕೂಡ ತುಂಬಾನೇ ಇಷ್ಟಪಡೋದು, ಹಚ್ಚಿಕೊಂಡಿರೋದು. ನಿಮಗೂ ಕೂಡ Varthur Santhosh ಇಷ್ಟನಾ? Varthur Santhosh ಮತ್ತೆ Benki Thanisha ಜೋಡಿ ಇದೇ ರೀತಿ ಮುಂದುವರಿಯಲಿ, ಇದೇ ರೀತಿ ಯಾವಾಗಲೂ ಕೂಡ ಖುಷಿ ಖುಷಿಯಾಗಿರಲಿ ಅಂತ ಅಭಿಮಾನಿಗಳು ಸಹ ಬಯಸೋದು, ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇರ್ತಾರೆ. ಒಟ್ಟಿಗೆ ಇರಿ ಅಂತ, ಒಟ್ಟಿಗೆ ಕಾಣಿಸ್ಕೊಳ್ಳಿ ಅಂತ. ಮೊನ್ನೆ ತಾನೇ ಮತ್ತೊಮ್ಮೆ ಟಿವಿಲಿ ಬಂದಿದ್ರು. ಅಂದ್ರೆ ಯುಗಾದಿ ಹಬ್ಬದ ಒಂದು ಸಮರದ ಪ್ರಯುಕ್ತ ಟಿವಿಲಿ ಪ್ರೋಗ್ರಾಮ್ ಇತ್ತು. ಸೊ ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಿಂಚಿದ್ರು. ಇದೇ ರೀತಿ ಮತ್ತೊಮ್ಮೆ ಬನ್ನಿ, ಮತ್ತೊಮ್ಮೆ ಕಾಣಿಸ್ಕೊಳ್ಳಿ ಟಿವಿಲಿ ಅಂತ ಕೂಡ ಅಭಿಮಾನಿಗಳಿಗೆ ಮತ್ತೊಮ್ಮೆ ಕೇಳ್ತಾ ಇದ್ದಾರೆ. Varthur Santhosh ಅವರು ಇತ್ತೀಚೆಗಷ್ಟೇ ದಾ ಜಾತ್ರೆಯಲ್ಲೂ ಕೂಡ ಭಾಗಿಯಾಗಿರ್ತಾರೆ. Thanisha ಅವರ ಒಂದು ಜ್ಯುವೆಲರಿ ಶಾಪ್ ಓಪನ್ ಆಯ್ತು, ಅಲ್ಲೂ ಕೂಡ ಕಾಣಿಸ್ಕೊಂಡಿರ್ತಾರೆ. ಸೊ ಈಗ ಎಲ್ಲ ಕಡೆ ಮಿಂಚ್ತಾ ಇರ್ತಾರೆ Varthur Santhosh. ಕಂಪ್ಲೀಟ್ ಆಗಿ ದಿನನಿತ್ಯ ಬ್ಯುಸಿಯಾಗಿಬಿಟ್ಟಿರ್ತಾರೆ. ಅವರಿಗೆ ಫ್ರೀ ಟೈಮ್ ಸಿಗೋದೇ ಕಡಿಮೆ. ಅಷ್ಟರ ಮಟ್ಟಿಗೆ ಓಡಾಟ ಆಗಿರ್ಬೋದು, ಬ್ಯುಸಿ ಶೆಡ್ಯೂಲ್ ಆಗಿರ್ಬೋದು, ಮೀಟಿಂಗ್ಸ್ಗಳಾಗಿರ್ಬೋದು. ಸೊ ಮುಂಚೆನೇ ಡೇಟನ್ನು ಬುಕ್ ಮಾಡ್ಕೊಂಡ್ಬಿಟ್ಟಿರ್ತಾರೆ ಒಂದು ಕಾರ್ಯಕ್ರಮಗಳಿಗೆ ಹೋಗುವುದೆಲ್ಲವನ್ನೂ ಕೂಡ. ಸೊ ಹೀಗಾಗಿ ಆ ಡೇಟನ್ನು ಮಿಸ್ ಮಾಡೋದಿಲ್ಲ, ಖಂಡಿತವಾಗಿಯೂ ಕೂಡ ಮಾತು ಕೊಟ್ಟಿರ್ತಾರಲ್ಲ, ಸೊ ಅದೇ ರೀತಿ ಅಲ್ಲಿ ಅಟೆಂಡ್ ಮಾಡ್ತಾರೆ. ಅದೇ ರೀತಿ Varthur ಅವರು ಕೂಡ Thanisha ಅವರ ಒಂದು ಜ್ಯುವೆಲರಿ ಶಾಪ್ಗೂ ಕೂಡ ಬಂದು ಓ ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮದಲ್ಲೂ ಸಹ ಭಾಗಿಯಾಗಿದ್ದರು. ನಿಮಗೂ ಕೂಡ ಒಂದು ಜೋಡಿ ಇಷ್ಟವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ.